ಭಾರತೀಯ ಸಂಸ್ಕೃತಿ ಹಾಗೂ ಪರಂಪರೆಗೆ ಅನುಸಾರವಾಗಿ ನಮ್ಮ ಹಳ್ಳಿಯ ಜೀವನ ಯಾವ ರೀತಿ ಇತ್ತು ನಮ್ಮ ಮನೆ ಹೇಗಿತ್ತು ನಮ್ಮ ಮನೆಯಲ್ಲಿ ತಂದೆ ತಾಯಿಗಳಿಗೆ ಯಾವ ರೀತಿಯ ಒಂದು ಗೌರವವನ್ನು ಮಕ್ಕಳು ಪಡ್ತಾಯಿದ್ರು ಮತ್ತು ಮಕ್ಕಳಿಗೆ ಯಾವ ರೀತಿ ಹಿರಿಯರು ಮೇಲ್ಪಂಕ್ತಿಯನ್ನು ಇದ್ದರು ಎಲ್ಲ ಥರದ ಕಷ್ಟ ನಷ್ಟಗಳು ನೋವು ನಲಿಗಳು ಮಕ್ಕಳಿಗೆ ಒದಗಿಸಿಕೊಡಬೇಕು ಅನ್ನುವಂಥದ್ದು ಅದರ ಕಲಿಕೆ ಮಾತ್ರ ಮಾಡಲಾರ್ದೇ ಮಕ್ಕಳಿಗೆ ಕಷ್ಟದ ಜೀವನವನ್ನು ಕಲಿಸಿಕೊಡುವಂಥ ಪರಂಪರೆ ಯಾವ ರೀತಿ ಇತ್ತು ಸಹ ಕುಟುಂಬದ ಜೀವನ ಯಾವ ರೀತಿ ನಡೆಸಬೇಕು ಹಬ್ಬ ಹರಿದಿನಗಳನ್ನು ಸಂಪ್ರದಾಯಗಳನ್ನು ಯಾವ ರೀತಿ ಆಚರಣೆ ಮಾಡಬೇಕು ಯಾವುದೇ ಒಂದು ಕುಲದೇವರ ಆರಾಧನೆ ಅಂತಿರ್ಬೋದು ಜಾತ್ರೆ ಅಂತಿರ್ಬೋದು ತೇರು ಅಂತಿರ್ಬೋದು ಹಳ್ಳಿ ಒಳಗೆ ಯಾವ ರೀತಿ ಸಾಮರಸ್ಯದ ಜೀವನವನ್ನು ಎಲ್ಲರೂ ನಡೆಸ್ತಾ ಅನ್ನುವಂಥ ಸಂಗತಿಗಳನ್ನು ಈ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ವಿವರವಾಗಿ ಕೊಟ್ಟಿದ್ದಾರೆ ಸೊ ಈ ಪುಸ್ತಕವನ್ನು ನನ್ನ ಪ್ರೀತಿಯ ಗುರುಗಳಿಗೆ ನಾನು ಇದನ್ನು ಕಸವಿ ನೆನಪಿನ ಕಾಣಿಕೆ ರೀತಿಗಳನ್ನು ಕೇಳ್ತಾ ಇದ್ದೇನೆ ದಯವಿಟ್ಟು ಸ್ವೀಕರಿಸಬೇಕು ಸರ್ ವಿದ್ಯಾರ್ಥಿಗಳು ಸ್ನೇಹಿತರಾದ ಚಂದ್ರಕಾಂತ್ ಅವರು ಮನೆಯ ಮಾಂಗಲ್ಯ ಅಂತ ಹೇಳಿ ಒಂದು ಕೊಟ್ಟಿದ್ದಾರೆ ಭಾಳ ಒಂದು ಖುಷಿಯ ವಿಷಯ ಯಾಕಂದ್ರೆ ಗುದ್ದಿಗೆ ಬೆಳಗಾವಿ ಮುತ್ತಿಗೆ ಧಾರವಾಡ ಬಿದ್ದು ಮೇಲೆ ಗಂಟೆಗೆ ಇವರು ವಿಜಯಪುರ ಯಾಕಂದ್ರೆ ಚಂದ್ರಕಾಂತ್ ಅವರು ರಾಪು ದೇವರು ಭಾಳ ಅವರು ಎಂಟೇನೋ ಅದು ಗುರುಮೂರ್ತಿ ಭಾಳ ಹೊರ ಕಡೆ ಸಮಾಜದಲ್ಲಿ ಅಂತ ಎರಡು ಥರ ಜನ ಆದರೆ ಕಾವ್ಯಶಾಸ್ತ್ರ ವಿನೋದಿನ ಕಾಲೋಗಚ್ಚತಿ ನಿದ್ದ ಅವ ಸ್ನೇಹ ಚಮೂರ್ತಿಯನ್ನು ಕಾಲೋಗಚ್ಚತಿ ನಿಂತ ಕಾವ್ಯಶಾಸ್ತ್ರ ಓದಿನ ಕಾಲೋಗೋದು ನಿಂತವಂದ್ರೆ ಒಬ್ಬ ಜಾಣ ತನ್ನ ಸಮಯವನ್ನು ಓದು ಮತ್ತು ಬರೋದಕ್ಕೆ ಕಳಿತಾನೆ ನಮ್ಮ ಸ್ನೇಹ ಚಮೂರ್ಖಿಯನ್ನು ಕಾಲೋಗಚ್ಚೆ ನಿಂತ ಕಳಿತಾ ಅಂದ್ರೆ ಒಬ್ಬ ಮೂರ್ಖ ತನ್ನ ಸಮಯವನ್ನು ಜಗಳ ಮತ್ತು ಮಿತ್ರಲಿ ಕಳಿತಾನೆ ಅದಕ್ಕಾಗಿ ನಮಗೆ ಬುಕ್ಕನ್ನು ಕೊಟ್ಟಿದ್ದಾರೆ ಚಂದ್ರಕಾಂತ್ ಅವರು ನಾನು ತುಂಬ ಧನ್ಯವಾದ ಎಸ್ ಯಸ್ ಸರ್ ಜಯ ಜಯಕ್ರೆಲ್ಕಮ್ ಸರ್ ಪ್ಲೀಸ್ ಸರ್ ಥ್ಯಾಂಕ್ ಯು